ಹೇರೂರಿನಲ್ಲಿ ರೈತ ಮಾಹಿತಿ ಕೇಂದ್ರದ ನೂತನ ಕಟ್ಟಡ ಉದ್ಘಾಟನೆ. ಕೊಪ್ಪ ತಾಲೂಕಿನ ಮೇಗುಂದ ಹೋಬಳಿಯ ಹೇರೂರಿನಲ್ಲಿ 1960ರಲ್ಲಿ ಪ್ರಾರಂಭವಾದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘವು 64 ವರ್ಷ ಸುದೀರ್ಘವಾಗಿ ರೈತರೊಂದಿಗೆ ವ್ಯವಹರಿಸಿದ ಈ ಸಂಘದ ರೈತ ಮಾಹಿತಿ ಕೇಂದ್ರದ ಕಟ್ಟಡವನ್ನ ಮಾನ್ಯ ಶಾಸಕರಾದ ಟಿಡಿ ರಾಜೇಗೌಡರು ಉದ್ಘಾಟಿಸಿದ್ದಾರೆ. ಸುಮಾರು 1300ಕ್ಕೂ ಹೆಚ್ಚು ಸದಸ್ಯರನ್ನ ಹೊಂದಿರುವ ಈ ಸಂಘವು 22 ಕೋಟಿಗೂ ಹೆಚ್ಚು ದುಡಿಯುವ ಬಂಡವಾಳ ಹೊಂದಿದ್ದು ಆರ್ಥಿಕವಾಗಿ ಸದೃಢವಾಗಿದೆ. ಸದಸ್ಯರಿಗೆ 16 ಕೋಟಿಗೂ ಹೆಚ್ಚು ಸಾಲ ನೀಡಿದ್ದು 4ರಿಂದ 50 ಕೋಟಿ ವ್ಯಾಪಾರ ವಹಿವಾಟು ನಡೆಸ್ತಾ ಇರುತ್ತೆ. ಕಳೆದ ಬಾರಿ 25 ಲಕ್ಷ ಲಾಭ ಗಳಿಸಿದೆ. ಈ ಸಾಧನೆಗೆ ಕಾರಣೀಕರ್ತರಾದ ಸದಸ್ಯರನ್ನ ಅಭಿನಂದಿಸಲಾಯಿತು. ನೂತನವಾಗಿ ಉದ್ಘಾಟನೆಗೊಂಡ ರೈತ ಮಾಹಿತಿ ಕೇಂದ್ರದ ಯೋಜನೆ ಸುಮಾರು 64 ಲಕ್ಷಗಳಾಗಿದ್ದು, ಡಿಸಿಸಿ ಬ್ಯಾಂಕ್ ಮತ್ತು ನಬಾರ್ಡ್ ನೆರವಿನಲ್ಲಿ 57 ಲಕ್ಷ ಸಾಲ ಪಡೆದು ಉಳಿದ ಮೊತ್ತ ಸಂಘದಿಂದ ಭರಿಸಲಾಗಿದೆ. 45 ಲಕ್ಷದ ವೆಚ್ಚದ ಕಟ್ಟಡ ಹಾಗೂ ಮೂಲ ಸೌಕರ್ಯ ನಿರ್ಮಿಸಿ ರೈತರಿಗೆ ಬೆಳೆ ಉತ್ಪಾದನೆ ಹೆಚ್ಚಿಸಲು ಮಾಹಿತಿ ನೀಡುವ ಕೇಂದ್ರವಾಗಿ ಕೆಲಸ ಮಾಡಲಾಗುವುದು. ಮುಂದಿನ ದಿನಗಳಲ್ಲಿ ರೈತರ ಬೆಳೆ ದಾಸ್ತಾನು ಇರಿಸಲು ಗೋದಾಮು ನಿರ್ಮಿಸಿ ಸಾಲ ಮತ್ತು ಮಾರಾಟಕ್ಕೆ ನೆರವು ನೀಡಲಾಗುವುದು. ಈ ಸಂಬಂಧ ಅಗತ್ಯ ನಿವೇಶನದ ಅವಶ್ಯಕತೆ ಸಂಘಕ್ಕೆ ಇದ್ದು, ಸಂಘದ ಹೆಸರಿಗೆ ನಿವೇಶನ ಮಂಜೂರು ಮಾಡಿಸಿಕೊಡಲು ಮಾನ್ಯ ಶಾಸಕರಲ್ಲಿ ಮನವಿ ಮಾಡ್ತೇವೆ ಅಂತ ತಿಳಿಸಿದ್ರು. ಈ ಸಂದರ್ಭದಲ್ಲಿ ಶಾಸಕರಾದ ಟಿಡಿ ರಾಜೇಗೌಡರು, ಅಧ್ಯಕ್ಷರಾದ ಕುಕ್ಕುಡಿಗೆ ರವೀಂದ್ರ ಹಾಗೂ ನಿರ್ದೇಶಕರು, ಸಿಬ್ಬಂದಿಗಳು, ಷೇರುದಾರರು ಉಪಸ್ಥಿತರಿದ್ದರು.